ಆತ್ಮೀಯರೇ, ಸಮುದ್ರ ನನ್ನನ್ನು ನುಂಗಿ ಬಿಡುತ್ತೆ, ನಾನು ನೀರಿನಲ್ಲಿ ಮುಳುಗಿ ಹೋಗ್ತೀನಿ ಅಂತ ಭಯ ಬಿದ್ದಿದ್ರೆ ಹಡಗು ನಿರ್ಮಾಣವಾಗ್ತಾನೇ ಇರಲಿಲ್ಲ. ಅದೇ ರೀತಿ ನೀವು ಸಹ ನಿಮ್ಮ ಜೀವನದಲ್ಲಿ ನಾನು ಏನಾದರೂ ಕೆಲಸ ಮಾಡೋದಕ್ಕೆ ಅಂತ ಹೊರಟಾಗ ಆ ಕೆಲಸದಲ್ಲಿ ನನಗೆ ನಷ್ಟ ಉಂಟಾಗಿ ಅಕಸ್ಮಾತ್ ನಾನು ಮುಳುಗಿ ಹೋಗ್ತೀನೇನೋ ಅಂತ ನಿಮಗೆ ಅನಿಸಿದಾಗ್ಲೆಲ್ಲ ತನಗೆದುರಾದ ಅಡೆತಡೆಗಳನ್ನು ಮೀರಿ ಮೊದಲ ಬಾರಿ ನೀರಿನಲ್ಲಿ ತೇಲಿದ ಹಡಗನ್ನ ನೆನಪಿಸಿಕೊಳ್ಳಿ. ಅದೇ ರೀತಿ ಆಕಾಶದಲ್ಲಿ ವೇಗವಾಗಿ ಬೀಸೋ ಗಾಳಿ ನನ್ನನ್ನ ಪಕ್ಕಕ್ಕೆ ತಳ್ಳಿಬಿಡುತ್ತೆ ಅಂತ ಪ್ರಯತ್ನಿಸೋದನ್ನೇ ನಿಲ್ಲಿಸಿದ್ರೆ ವಿಮಾನ ಎಂದಿಗೂ ಆಕಾಶದಲ್ಲಿ ಹಾರಾಡ್ತಾನೇ ಇರಲಿಲ್ಲ. ಅದೇ ರೀತಿ ನೀವು ಸಹ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸೋಕೆ ಅಂತ ಹೊರಟಾಗ ಏನಾದರೂ ಸಣ್ಣ ಪುಟ್ಟ ಅಡ್ಡಿ ಆತಂಕಗಳು ನಿಮಗೆ ಎದುರಾಗಿ ಇದು ನಿನ್ನಿಂದ ಆಗುತ್ತಾ, ಅಕಸ್ಮಾತ್ ಅರ್ಧ ದಾರಿಯಲ್ಲೇ ನಾನು ನನ್ನ ಗುರಿಯನ್ನ ಮುಟ್ಟೋದಕ್ಕೆ ಆಗದೆ ನನ್ನ ಗುರಿಯನ್ನ ಸಾಧಿಸದೆ ಬಿದ್ದು ಹೋಗ್ತೀನೇನೋ ಅಂತ ನಿಮಗೆ ಭಯ ಆದಾಗ್ಲೆಲ್ಲ ಮೊದಲ ಬಾರಿ ತನಗೆ ವಿರುದ್ಧವಾಗಿ ವೇಗವಾಗಿ ಬೀಸೋ ಗಾಳಿಯನ್ನ ಸೀಳಿಕೊಂಡು ಆಕಾಶದಲ್ಲಿ ಹಾರಾಡಿದ ವಿಮಾನವನ್ನ ನೆನಪಿಸಿಕೊಳ್ಳಿ. ಈ ಮಾತುಗಳನ್ನ ಕೇಳಿದ್ಮೇಲೆ ಅರ್ಥವಾಯಿತು ಬಿಡು ಅಂತ ಸುಮ್ಮನಾಗಬೇಡಿ. ಒಮ್ಮೆ ನಿಮ್ಮ ಜೀವನದಲ್ಲಿ ಈ ಮಾತುಗಳನ್ನ ಆಚರಿಸಿ ನೋಡಿ ಹಾಗೂ ಅಳವಡಿಸಿಕೊಂಡು ನೋಡಿ. ಒಂದು ಮಾತು ನೆನಪಿರ್ಲಿ, ನಿಮ್ಮ ಮೆದುಳಿನಲ್ಲಿರೋ ಆಲೋಚನೆಗಳು ಎಷ್ಟು ಅದ್ಭುತವಾಗಿದ್ರೂ ಕೂಡ ಅವು ನಿಮ್ಮ ಮೆದುಳಿನಿಂದ ಹೊರಗಡೆ ಬರ್ದೇ ಅಲ್ಲೇ ಇದ್ರೆ ಅವುಗಳಿಂದ ಈ ಪ್ರಪಂಚಕ್ಕೆ ಏನೂ ಪ್ರಯೋಜನವಿಲ್ಲ. ಅದೇ ನಿಮ್ಮ ಆಲೋಚನೆಗಳು ಎಷ್ಟೇ ಚಿಕ್ಕವಾಗಿದ್ರೂ ಕೂಡ ಆ ಆಲೋಚನೆಗಳನ್ನ ನೀವು ನಿಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಆಚರಣೆಗೆ ಅಥವಾ ಕಾರ್ಯರೂಪಕ್ಕೆ ತಂದ್ರೆ ಆಗ ಅವು ಈ ಪ್ರಪಂಚಕ್ಕೆ ಹೆಚ್ಚು ಪ್ರಯೋಜಕ. ಸಮಾಜ ಸೇವೆಯನ್ನ ಮಾಡೋಣ ಅನ್ನೋದು ವಿವೇಕಾನಂದರ ಆಲೋಚನೆ ಆಗಿರಲಿಲ್ಲ, ಅದು ಅವರ ಆಚರಣೆಯಾಗಿತ್ತು. ಬ್ರಿಟಿಷರ ಗುಲಾಮಗಿರಿಯಿಂದ ಈ ದೇಶವನ್ನ ಕಾಪಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಡಬೇಕು ಅನ್ನೋದು ಏಳು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಸ್ವತಂತ್ರ ಹೋರಾಟಗಾರರ ಆಲೋಚನೆಯಾಗಿರಲಿಲ್ಲ, ಅದು ಅವರ ಆಚರಣೆಯಾಗಿತ್ತು. ಆಲೋಚನೆ ಅನ್ನೋದು ಒಂದು ನಂಬರ್ ಅಥವಾ ಸಂಖ್ಯೆ, ಆದ್ರೆ ಆಚರಣೆ ಅನ್ನೋದು ಆಟೋಗ್ರಾಫ್ ಅಥವಾ ಹಸ್ತಾಕ್ಷರ ಇದ್ದ ಹಾಗೆ. ಸಂಖ್ಯೆಯನ್ನ ಅಥವಾ ನಂಬರನ್ನ ಯಾರು ಬೇಕಾದ್ರೂ ಬರೆಯಬಹುದು, ಆದ್ರೆ ಆಟೋಗ್ರಾಫ್ ಅಥವಾ ಹಸ್ತಾಕ್ಷರವನ್ನ ಮಾತ್ರ ಒಬ್ಬರೇ ಬರೀಬೇಕು. ಅದೇ ರೀತಿ ಆಲೋಚನೆ ಅನ್ನೋದು ಮಂತ್ರವಾದ್ರೆ ಆಚರಣೆ ಅನ್ನೋದು ಯಜ್ಞ ಇದ್ದ ಹಾಗೆ. ಆ ಯಜ್ಞದಲ್ಲಿ ನಿಮ್ಮನ್ನ ನೀವು ಶ್ರೀಗಂಧದ ಸೌದೆಯಂತೆ ಉರಿಸಿಕೊಂಡು ನಿಮ್ಮ ದೇಶಕ್ಕೆ ಹಾಗೂ ಪ್ರಪಂಚಕ್ಕೆ ಸೇವೆ ಅನ್ನೋ ಸುಗಂಧವನ್ನ ಹರಡಿ. ನೆನಪಿರಲಿ ಸ್ನೇಹಿತರೆ, ಯುದ್ಧ ರಂಗದಲ್ಲಿ ಅಥವಾ ರಣಭೂಮಿಯಲ್ಲಿ ವೈರಿಗಳ ಹೃದಯಗಳನ್ನ ಭೇದಿಸುವ ಪ್ರಚಂಡ ಶಂಖವಾದ್ರೂ ಸರಿ, ಆ ಶಂಖವನ್ನ ಊದದಿದ್ರೆ ಅಥವಾ ಮೊಳಗಿಸದಿದ್ರೆ ಅದು ಶವಕ್ಕೆ ಸಮಾನ.
ಶನಿವಾರ ಭಾನುವಾರಗಳು, ಅಮಾವಾಸ್ಯೆ ಹುಣ್ಣಿಮೆಗಳು, ತಿಂಗಳುಗಳು, ವರ್ಷಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಒಳ್ಳೆಯ ಆಲೋಚನೆಗಳನ್ನ ಇವತ್ತೇ, ಈ ದಿನವೇ, ಈ ಕ್ಷಣವೇ ಆಚರಣೆಯಲ್ಲಿಟ್ಟು ಕಾರ್ಯರೂಪಕ್ಕೆ ತನ್ನಿ. ಯಾಕೆಂದ್ರೆ ಜಗತ್ತಿನ ಚರಿತ್ರೆಯಲ್ಲಿ ಸಂಖ್ಯೆಗಳು ಅಥವಾ ನಂಬರ್ಗಳು ತುಂಬಾನೇ ಇವೆ, ಆದರೆ ಆಟೋಗ್ರಾಫ್ಗಳು ಅಥವಾ ಹಸ್ತಾಕ್ಷರಗಳು ಮಾತ್ರ ತುಂಬಾ ಕಡಿಮೆ ಇವೆ. ನಮ್ಮ ದೇಶಕ್ಕೆ ಈಗ ಬೇಕಾಗಿರೋದು ನಂಬರ್ಗಳು ಅಥವಾ ಸಂಖ್ಯೆಗಳಲ್ಲ, ಆಟೋಗ್ರಾಫ್ಗಳು ಅಥವಾ ಹಸ್ತಾಕ್ಷರಗಳು. ಹಸ್ತಾಕ್ಷರ ಅಥವಾ ಆಟೋಗ್ರಾಫ್ ನಿಮ್ದೇ ಯಾಕಾಗಿರಬಾರ್ದು? ಚೆನ್ನಾಗಿ ಆಲೋಚಿಸಿ. ಧನ್ಯವಾದಗಳು.